ಸ್ಟಾರ್ಟಿಂಗ್ ಐನೂರು ಮರಿಯಿಂದ ಹಿಡಿದು ಇವಾಗ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಮರಿ ಬಿಟ್ಟರು ಒಂದು ಮಂತ್ನು ನನಗೇನು ಲಾಸ್ ಆಗಿಲ್ಲ ಸರ್. ಮುಂಚೆ ನಾನು ಸೆವೆನ್ ಇಯರ್ಸ್ ಪ್ರೈವೇಟ್ ಕಂಪ್ನಿನಲ್ಲಿ ಜಾಬ್ ಮಾಡ್ತಿದ್ದೆ ಸರ್. ಅಲ್ಲಿ ಟ್ವೆಲ್ ಅವರ್ಸ್ ಮಾಡಬೇಕಿತ್ತು. ಒಂದು ಸಾವಿರ ಮರಿನಲ್ಲಿ ನನಗೆ ಒಂದು ಲಕ್ಷದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರವರೆಗೂ ಉಳಿಯುತ್ತೆ. ಮರಿ ನಮ್ಮಿಂದ ಮಾರ್ಕೆಟಿಂಗ್ ಹೋಗೋವರೆಗೂ ಎ ಟು ಜೆಡ್ ಇನ್ಫಾರ್ಮೇಷನ್ ಎಲ್ಲ ಅವರೇ ಕೊಡ್ತಾರೆ ಸರ್. ನೀವು ಮತ್ತು ಸಂಡೇಕೊಮ್ಮೆ ಫ್ರೀ ಆಗಿ ಮಾಹಿತಿ ಕೂಡ ಕೊಡ್ತಾರೆ.
ಎಲ್ಲ ನಮ್ಗೆ ಅವರು ಸಪೋರ್ಟ್ ಕೊಟ್ಟು ಧೈರ್ಯ ಕೊಟ್ಟಾದ್ಮೇಲೆ ಸರ್ ನಮಗೂ ಇದನ್ನ ಮಾಡ್ಬೇಕನ್ನೋದು ನಮಗೊಂದು ಧೈರ್ಯ ಬಂತು ಸರ್. ಮಾರ್ಕೆಟಿಂಗ್ ಎಲ್ಲ ಅವರ ತೊಗೊಂಡು ಜವಾಬ್ದಾರಿ ತೊಗೊಂಡಾರೆ. ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಮಟನೂ ನಾವು ಲಾಭಾಂಶ ತೊಗೋಬೋದು ಸರ್ ಫೋರ್ ಮಂತ್ಸಿಗೆ.
ಪಾಟೀಲ್ ಪೌಲ್ಟ್ರಿ ಸರ್ವಿಸ್ ಆ್ಯಂಡ್ ಟ್ರೇಡರ್ಸಿಂದ ಮಾತಾಡೋದು. ಹಿಂದಿನ ವಿಡಿಯೋಗಳಲ್ಲೆಲ್ಲ ನಾವು ಯಾವ ಥರ ಸಾಕಾಣಿಕೆ ಮಾಡೋದು ಕೋಳಿಗಳನ್ನ, ಯಾವ ಥರ ಮಾರ್ಕೆಟ್ ಮಾಡೋದು, ಯಾವ ಥರ ಬೆಳೆಸೋದು ಕೋಳಿಗಳನ್ನ, ಓಕೆ, ಅದರಿಂದ ಲಾಭ ಯಾವ ಥರ ಪಡ್ಕೊಳ್ಳೋದು, ಇದೆಲ್ಲನೂ ಹೇಳ್ಕೊಟ್ಟೆ ಸರ್ ನಾನು. ಇವಾಗಲೇ ನನ್ನ ಹತ್ರ ಮರಿಗಳು ತಗೊಂಡು ಯಾವ ಥರ ಕೃಷಿಯನ್ನು ಮಾಡಿ ಲಾಭದಾಯಕವಾಗಿ ಅದನ್ನು ಯಾವ ಥರ ಮೂಲ ಕಸುಬನ್ನಾಗಿ ಮಾಡ್ಕೊಂಡಿರೋರ ಹತ್ರ ನಾವು ಅನಿಸಿಕೆಗಳನ್ನು ಕೇಳೋಣ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಪ್ರವೀಣ್ ಹಿರೇಮಠ ಅಂತ. ಧಾರವಾಡ ಡಿಸ್ಟಿಕ್, ಕುಂದಗೋಳ ತಾಲೂಕು, ಇನಾಮಕೊಪ್ಪ ನಮ್ಮೂರು ಸರ್. ಇದು ಐದನೇ ಬ್ಯಾಚು. ಸ್ಟಾರ್ಟಿಂಗ್ ನಾನು ಫೈವ್ ಹಂಡ್ರೆಡ್ ಮರಿ ತೊಗೊಂಡು ಬೇರೆ ಕಡೆ ಕೆಲಸ ಮಾಡ್ಕೊತಾನೆ ಫೈವ್ ಹಂಡ್ರೆಡ್ ಮರಿ ಸಾಕ್ತಿದ್ದೆ. ಸೊ ಐನೂರು ಮರಿನಲ್ಲೇ ನಂಗೆ ಲಾಭ ಜಾಸ್ತಿ ಬರ ಇತ್ತು. ಹೀಗಾಗಿ ಅದನ್ನೆಲ್ಲ ನಾನು ವರ್ಕ್ ಮಾಡೋದನ್ನು ಬಿಟ್ಬಿಟ್ಟು ಇವಾಗ ಐನೂರು ಮರಿಯಿಂದ ಎರಡೂವರೆ ಸಾವಿರ ಮರಿ ಒಳಗೂ ನನ್ನ ಫಾರ್ಮಲ್ಲಿ ನಾನೇ ಮಾಡ್ಕೋತೀನಿ ಸರ್.
ಸೊ ನಮ್ಮ ಪಾಟೀಲ್ ಅವ್ರ ಪರಿಚಯ ಹೇಗಾಯಿತು? ಅವರಿಂದ ನೀವು ಕೋಳಿಗಳನ್ನ ಯಾವ ಥರ ತೊಗೊಂಡ್ರಿ ಸರ್?
ಮುಂಚೆ ಸರ್ ನಾವು ಕೆಲಸ ಮಾಡೋದಲ್ಲಿ ಯೂಟ್ಯೂಬಲ್ಲಿ ಅವ್ರದ್ದು ವಿಡಿಯೋ ಬಂತು ಸರ್. ಆ ವಿಡಿಯೋ ನೋಡಿಬಿಟ್ಟು ಅವ್ರಿಗೆ ಕಾಲ್ ಮಾಡಿ ಒಂದು ತಿಂಗ್ಳು ಮುಂಚೆನೇ ಅವ್ರ ಹತ್ರ ಟ್ರೈನಿಂಗ್ ಎಲ್ಲ ತೊಗೊಂಡು ಅವರೆಲ್ಲ ಹೇಳ್ಕೊಟ್ರು ಸರ್. ಅವಾಗಲೇ ನಾನು ಡಿಸೈಡ್ ಮಾಡಲಿಲ್ಲ. ಸ್ಟಾರ್ಟಿಂಗಲ್ಲಿ ಜಾಬ್ ಮಾಡ್ಕೊತಾನೆ ಒಂದು ಫೈವ್ ಹಂಡ್ರೆಡ್ ಮರಿ ಬಿಟ್ಟಲ್ಲ ಸರ್. ಅದಾದಮೇಲೆ ಪೂರ ಇನ್ಫಾರ್ಮೇಷನ್ ಎಲ್ಲ ಅವ್ರು ಪೂರ್ತಿ ವ್ಯಾಕ್ಸಿನ್ ಮಾಡೋದು ಎಲ್ಲ ಹೇಳ್ಕೊಟ್ರು ಸರ್. ಯಾವ ಥರ ಬೆಳೆಸ್ಬೇಕು, ಫಾರ್ಮಿಂಗ್ ಯಾವ ಥರ ಮಾಡಬೇಕು, ಏನು ಬಜೆಟಲ್ಲಿ ನಾವು ಫಾರ್ಮ್ ಶೆಡ್ಡನ್ನು ರೆಡಿ ಮಾಡ್ಕೋಬೇಕು, ಅದನ್ನೆಲ್ಲ ಹೇಳಿದಾದಮೇಲೆ ಸೊ ಫೈವ್ ಹಂಡ್ರೆಡ್ ಮರಿನಲ್ಲಿ ಶೆಡ್ ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಇವಾಗ ಇಷ್ಟಕೊಂಡ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಮರಿನ ಸಾಕ್ತಿದ್ದೀವಿ ಸರ್ ನಾವು.
ಸರ್, ಕೆಲವೊಬ್ರು ಹೇಳ್ತಾರೆ ಈ ಕೋಳಿ ಫಾರ್ಮಿಂಗ್ ಮಾಡೋದ್ರಿಂದ ನಮಗೆ ತುಂಬ ಲಾಸ್ ಆಗುತ್ತೆ ಅಂತ. ಏನು ಹೇಳ್ತೀರಾ ಸರ್ ಇಂಥವ್ರಿಗೆ?
ಸರ್ ಲಾಸ್ ಅಂತೂ ನನಗೆ ಸ್ಟಾರ್ಟಿಂಗ್ ಐನೂರು ಮರಿಯಿಂದ ಹಿಡಿದು ಇವಾಗ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಮರಿ ಬಿಟ್ಟರು ಒಂದು ಮಂತ್ನು ನನಗೇನು ಲಾಸ್ ಆಗಿಲ್ಲ ಸರ್. ಲಾಸ್ ಆಗದೆ ಥರನೂ ಅವ್ರ ಮಾರ್ಕೆಟಿಂಗ್ ಅವರು ಎಲ್ಲ ಮಾಡಿಕೊಡ್ತಾರೆ ಸರ್ ನಮ್ಗೆ. ಇವಾಗ ಇವ್ರು ಪಾಟೀಲ್ ಸರ್ವಿಸಲ್ಲಿ ಚನ್ನವೀರಗೌಡ್ರ ಹತ್ರ ತೊಗೊಂಡ್ರೆ ಸೊ ಮರಿ ಒನ್ ಡೇ ಇಂದನೂ ಮರಿ ನಮ್ಮಿಂದ ಮಾರ್ಕೆಟಿಂಗ್ ಹೋಗೋವರೆಗೂ ಎ ಟು ಜೆಡ್ ಇನ್ಫಾರ್ಮೇಷನ್ ಎಲ್ಲ ಅವರೇ ಕೊಡ್ತಾರೆ ಸರ್ ನಿಮಗೆ. ಈಗ ಬೇರೆ ಬೇರೆದವರೆಲ್ಲ ಕಡೆನೂ ಮರಿ ಸಿಗುತ್ತೆ. ಅವ್ರು ಏನು ಮಾಡ್ತಾರೆ, ಮರಿ ಕೊಟ್ಬಿಟ್ಟು ಕಾಲ್ ಪಿಕ್ ಮಾಡಲ್ಲ, ಸರಿಯಾಗಿ ರೆಸ್ಪಾಂಡಿಂಗ್ ಮಾಡೋಂಗಿಲ್ಲ, ಆ ಥರ ಎಲ್ಲ ಮಾಡ್ತಿರ್ತಾರೆ. ಇವ್ರ ಹತ್ರ ಆ ಥರ ಏನೂ ಆಗೋದಿಲ್ಲ ಸರ್. ನಮಗಂತೂ ಇವಾಗ ಫಿಫ್ತ್ ಬ್ಯಾಚ್ ಆದ್ರೂ ಒಂದು ದಿವಸನೂ ನಾವು ಕಾಲ್ ಮಾಡಿದಾಗ ಪಿಕ್ ಮಾಡದೇ ಇರೋ ಉದಾಹರಣೆನೇ ಇಲ್ಲ ಸರ್.
ಸದ್ಯಕ್ಕೆ ಯಾವ ಥರ ಲಾಭ ಮಾಡ್ತಾ ಇದ್ದೀರಾ ನೀವು?
ಲಾಭ ಅನ್ನಕ್ಕೆ ಇಲ್ಲಿ ನಾನು ಒಂದು ತಿಂಗಳು ಮರಿ ತೊಗೊಂಡು ಒಂದು ನಾಲ್ಕು ನಾಲ್ಕೂವರೆ ತಿಂಗಳ ಬೆಳೆಸ್ಬಿಟ್ಟು ವಾಪಸ್ ಮಾರ್ಕೆಟಿಂಗ್ ಮಾಡ್ತೀನಲ್ಲ, ಒಂದು ಸಾವಿರ ಮರಿನಲ್ಲಿ ನನಗೆ ಒಂದು ಲಕ್ಷದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರವರೆಗೂ ಉಳಿಯುತ್ತೆ
ಸರ್. ಈಗ ಪಾಟೀಲ್ ಅವ್ರ ಹತ್ರ ಯಾವ್ಯಾವ ತಳಿಯ ಮರಿಗಳು ಸಿಗ್ಬೋದು ಸರ್?
ಸರ್. ಅವ್ರ ಹತ್ರ ಪ್ಯೂರ್ ನಾಟಿ ಹೇಳ್ತೀವಲ್ಲ ಸರ್, ತಿಪ್ಪೆ ಕೋಳಿ, ಅವುಗಳು ಸಿಗುತ್ತೆ. ಪ್ಲಸ್ ನಮಗೆ ಕಾವೇರಿ ಸಿಗುತ್ತೆ ಸರ್ ನಿಮಗೆ. ಪ್ಲಸ್ ನಿಮಗೆ ಸೊನಾಲಿ ನಾಟಿ ಅಂತ ಸಿಗುತ್ತೆ. ಮತ್ತು ನಿಮಗೆ ಡಿ ಪಿ ಕ್ರಾಸ್ ಸಿಗುತ್ತೆ ಸರ್. ಟೋಟಲ್ ನಾಲ್ಕರಿಂದ ಐದು ತಳಿ ಸಿಗುತ್ತೆ ಸರ್ ಅವ್ರ ಹತ್ರ.
ಸರ್ ನಮ್ಮ ಹೆಸರು ಗಣೇಶ್ ಚನ್ನಬಸಪ್ಪ ಬಡಿಗೇರ್ ಅಂತ.
ನಮ್ದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ತಬ್ಕೋನಹಳ್ಳಿ ಗ್ರಾಮ ಸರ್.
ಸರ್, ಈಗ ಈ ಕೋಳಿ ಫಾರ್ಮಿಂಗ್ ಮಾಡ್ತಾ ಇದ್ದೀರಾ, ಸೊ ಇದು ಈ ಒಂದು ಫಾರ್ಮಿಂಗ್ ಮಾಡಬೇಕು ಅಂತ ಯಾಕೆ ಅನಿಸ್ತು ಸರ್ ನಿಮಗೆ?
ಇಲ್ಲ ಸರ್, ಮುಂಚೆ ನಾವು ಅದನ್ನು ಒಂದು ತಾರಿಯಾಳ ಬೇರೆ ಒಂದು ಇಂಡಸ್ಟ್ರಿ ಒಳಗೆ ಕೆಲಸ ಮಾಡ್ತಿದ್ವಿ ಸರ್. ಬಟ್ ಅಲ್ಲಿ ನಮ್ಗೆ ಪೇಮೆಂಟಿಗೆ ಒಂದು ಸ್ವಲ್ಪ ನಮ್ಗೆ ಅವ್ರಿಗೆ ಒಂದು ಸ್ವಲ್ಪ ಕಿರಿಕ್ ಆಯ್ತು ಸರ್. ಆಮೇಲೆ ನಾವು ಹಾಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾ ಇರ್ತೀವಲ್ಲ ಸರ್, ಅದು ನೋಡ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ. ಆ ಮಾಡೋ ಟೈಮ್ದಾಗ ಈ ಕೋಳಿ ಫಾರ್ಮ್ ಸ್ವಲ್ಪ ನೋಡ್ಕೊತ ಬಂದ್ವಿ. ಇದು ಸ್ವಲ್ಪ ನಮ್ಗೆ ಸ್ವಲ್ಪ ಐಡಿಯಾ ಬಂತು ಸರ್ ಅದ್ರ ಬಗ್ಗೆ. ಅವಾಗ ನಾ ಇದ್ರ ಬಗ್ಗೆ ತಿಳ್ಕೊಬೇಕಂತ ಯೋಚನೆ ಮಾಡಿ ನಾವು ಅವಾಗ ಇದನ್ನು ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ ಸರ್. ನಮ್ಗೆ ಇದ್ರೊಳಗೆ
ಸ್ಟಾರ್ಟಿಂಗ್ ಎಷ್ಟು ಮರಿಗಳನ್ನ ತಗೊಂಡು ಫಾರ್ಮಿಂಗ್ನ ಶುರು ಮಾಡಿದ್ರಿ ಸರ್?
ಇದು ಐನೂರು ಮರಿ ತೊಗೊಂಡೆ ಸರ್ ನಾನು. ಐನೂರು ಮರಿಯಿಂದ ತೊಗೊಂಡೆ. ಆಮೇಲೆ ಐನೂರು ಮರಿಯಿಂದ ಮಾರ್ಕೆಟಿಂಗೆಲ್ಲ ಅವರು ನೋಡ್ಕೊತಿದ್ರು ಸರ್, ಗೌಡ್ರು ನೋಡ್ಕೊತಿದ್ರು. ಅದರಿಂದ ಈಗ ಐದುನೂರು ಹೋಗಿ ಸಾವಿರ, ಹದಿನೈದು, ಎರಡು ಸಾವಿರ ಈ ಈಗ ಮಾಡ್ಕೊಂಡು ಸರ್ ಐದು ಸಾವಿರ ಮರಿವರೆಗೂ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಸರ್. ನಾನು ಇವಾಗ ಎಲ್ಲ ನಮ್ಗೆ ಅವರು ಸಪೋರ್ಟ್ ಕೊಟ್ಟು ಧೈರ್ಯ ಕೊಟ್ಟಾದ್ಮೇಲೆ ಸರ್ ನಮಗೂ ಇದನ್ನ ಮಾಡ್ಬೇಕನ್ನೋದು ನಮಗೊಂದು ಧೈರ್ಯ ಬಂತು ಸರ್. ಅದು ಹುಮ್ಮಸ್ಸು ನಾವು ಇವಾಗ ಇದನ್ನು ಮಾಡ್ತಾ ಇದ್ದೀವಿ ಸರ್. ನಾವು ಮಾರ್ಕೆಟಿಂಗ್ ಎಲ್ಲ ನಾವೇ ಅವರ ತೊಗೊಂಡು ಜವಾಬ್ದಾರಿ ತೊಗೊಂಡಾರೆ. ಅದು ನಾವು ಅಕಸ್ಮಾತ್ ನಿಮ್ಗೆ ಅದು ಏನು ತೊಂದರೆ ಆದ್ರೂ ಮಾರ್ಕೆಟ್ ನಾವು ಮಾಡಿಸ್ಕೊಡ್ತೀವಿ ಅಂತ ಅವ್ರು ಹೇಳಿದ ಮೇಲೆ ನಾವು ಇದನ್ನು ಮಾಡ್ಬೇಕನ್ನೋದು ನಮಗೆ ಮನಸ್ಸು ಬಂದಿದೆ ಸರ್. ಇದು
ಒಂದು ಫಾರ್ಮಿಂಗ್ ಮಾಡೋದ್ರಿಂದ ಸೊ ಎಷ್ಟು ಲಾಭವನ್ನ ಪಡ್ಕೋತಾ ಇದ್ದೀರಾ ಸರ್?
ಇಲ್ಲ ಸರ್, ಅದೇ ನಾವು ಈಗ ಅವ್ರ ಪಾಟೀಲ್ ಹತ್ರ ಸರ್ ಒಂದು ತಿಂಗಳು ಮರಿ ತೊಗೋತೀವಿ ಸರ್. ನಾವು ಒಂದು ತಿಂಗಳು ಮರಿ ತೊಗೊಂಡು ನಾವು ಅದನ್ನು ಫೋರ್ ಮಂತ್ಸ್ ಒಳಗೆ ಸರ್, ಫೋರ್ ಮಂತ್ಸ್ ಒಳಗೂ ನಾವು ಅದನ್ನು ಗ್ರೋತ್ ಮಾಡ್ಬೇಕು. ನಾವು ಎಷ್ಟು ಚೆನ್ನಾಗಿ ಗ್ರೋತ್ ಮಾಡ್ತೀವಿ, ಎಷ್ಟು ಬ ಎಷ್ಟು ಚೆನ್ನಾಗಿ ನಾವು ಅದಕ್ಕೆ ಬೆಳವಣಿಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಮುಂದೆ ಲಾಭಾಂಶ ಡಿಪೆಂಡ್ ಆಗುತ್ತೆ ಸರ್. ಮಿನಿಮಮ್ ಸರ್ ಒಂದು ಸಾವಿರ ಮರಿಗೆ ಫೋರ್ ಮಂತ್ಸಿಗೆ ಸರ್ ನಾವು ಅವ್ರ ಹತ್ರ ಒಂದು ತಿಂಗಳು ಮರಿ ತೊಗೊಂಡಿರ್ತೀವಲ್ಲ, ನಾವು ಫೋರ್ ಮಂತ್ಸ್ ಅದನ್ನ ಮರಿ ಗ್ರೋತ್ ಮಾಡಿಂದ ಮಿನಿಮಮ್ ಸರ್ ಮ್ಯಾಕ್ಸಿಮಮ್ ಅಂತ ಒಂದರಿಂದ ಒಂದು ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಮಟನೂ ನಾವು ಲಾಭಾಂಶ ತೊಗೋಬೋದು ಸರ್ ಫೋರ್ ಮಂತ್ಸಿಗೆ. ಅವ್ರ ಹತ್ರ ಸರ ಒನ್ ಡೇ ಮರಿಯಿಂದ ಹಿಡ್ಕೊಂಡು ಒನ್ ಮಂತ್ ಮರಿವರೆಗೂ ಸಿಗ್ತಾವೆ ಸರ್. ಒನ್ ಡೇ ಮರಿ ಸಿಗುತ್ತೆ ಸರ್, ಒಂದು ತಿಂಗಳ ಮರಿನೂ ಸಿಗುತ್ತೆ. ಆಮೇಲೆ ನಿಮ್ಗೆ ಸಿಕ್ಸ್ ಮಂತ್ ಮರಿ ಸರ್, ಅಂದ್ರೆ ಈಗ ಪ್ರೆಸೆಂಟ್ ಮೊಟ್ಟೆಗೆ ಬಂದಿರೋ, ಆ ಪ್ರೆಸೆಂಟ್ ಕಟಿಂಗ್ ಬಂದಿರೋ ಆ ಥರ ಮೊಟ್ಟೆ ಆ ಥರ ಅವ್ರ ಕಡೆ ಸಿಗ್ತಾವೆ ಸರ್ ಕೋಳಿ.
ನೋಡಿದ್ರಲ್ಲ ರೈತ ಬಾಂಧವರೇ, ಯಾವ ರೀತಿಯಾಗಿ ಬೇರೆ ಕಡೆ ಕೆಲಸ ಮಾಡ್ತಿರುವಂಥ ಯುವಕರು ಸಹ ಬಂದು ಈ ಕೋಳಿ ಕೃಷಿಯಲ್ಲಿ ಸಾಧನೆ ಅಂತ ಮಾಡಿದ್ದಾರೆ. ಓಕೆ, ಒಳ್ಳೆ ಸ್ವಾವಲಂಬಿ ಜೀವನವನ್ನು ಕಟ್ಕೊಂಡಿದ್ದಾರೆ, ಒಳ್ಳೆ ಇನ್ಕಮ್ ಸೋರ್ಸನ್ನು ಅವರು ರೂಪಿಸ್ಕೊಂಡಿದ್ದಾರೆ. ನಿಮಗೂ ಈ ರೀತಿ ಮಾಡ್ಬೇಕಂತಂತಂದರೆ, ಕೋಳಿ ಕೃಷಿಯಲ್ಲಿ ಮುಂದೆ ಬರಬೇಕು ಅಂತಂತಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ, ಹೆಚ್ಚಿನ ಮಾಹಿತಿಯನ್ನು ನಾವು ಒದಗಿಸ್ಕೊಡ್ತೀವಿ. ಓಕೆ, ಇನ್ನು ನಿಮಗೆ ಎಲ್ಲ ಮಾಹಿತಿ ವಿವರವಾಗಿ ಬೇಕು ಅಂತಂತಂದರೆ ನಮ್ಮದು ಫಾರಮ್ ಬಂದ್ಬಿಟ್ಟು ಕಲಘಟಗಿ ತಾಲೂಕು ತಬಕದೊನ್ನಹಳ್ಳಿ, ಧಾರವಾಡ ಜಿಲ್ಲೆಯಲ್ಲಿದೆ. ಒಂದು ಸರಿ ಬಂದು ಭೇಟಿ ಕೊಡಿ.